Bheem Dhwani ನ್ಯೂಸ್ಗೆ ಸ್ವಾಗತ. ಧರ್ಮಸ್ಥಳ ಲಕ್ಷ ದೀಪೋತ್ಸವದ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗಿಯಾಗಲಿರುವ ತನ್ವೀರ್ ಅಹ್ಮದ್. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನವೆಂಬರ್ ಹದಿನೆಂಟರಂದು ನಡೆಯಲಿರುವ ಲಕ್ಷ ದೀಪೋತ್ಸವದ ಸರ್ವಧರ್ಮ ಸಮ್ಮೇಳನದಲ್ಲಿ ಖ್ಯಾತ ವಾಗ್ಮಿ ಹಾಗೂ ರಾಷ್ಟ್ರೀಯ ಚಿಂತಕ ತನ್ವೀರ್ ಅಹ್ಮದ್ ಭಾಗವಹಿಸಲಿದ್ದಾರೆ. ಈ ಒಂದು ಮಹತ್ವದ ಕಾರ್ಯಕ್ರಮಕ್ಕೆ ಕೇವಲ ಭಾಷಣಕಾರರಾಗಿ ಹಾಗೂ ಏಕತೆಯ ಸಂದೇಶವನ್ನು ಹೊತ್ತು ಪಾದಯಾತ್ರೆ ಮೂಲಕ ಬೆಂಗಳೂರಿನಿಂದ ಧರ್ಮಸ್ಥಳದತ್ತ ಪ್ರಯಾಣ ಆರಂಭಿಸಿದ್ದಾರೆ. ಧರ್ಮಸ್ಥಳದ ಮೇಲೆ ನಿರಂತರವಾಗಿ ನಡೀತಾ ಇರುವಂತಹ ಅಪಪ್ರಚಾರ ಹಾಗೂ ಸಂಚುಗಳಿಂದ ಜನರ ಭಾವನೆಗಳು ಜರ್ಜರಿತವಾದ ಸಂದರ್ಭದಲ್ಲಿ ದ್ವೇಷ ಕೊನೆಯಾಗ್ಲಿ, ಏಕತೆ ಬಲವಾಗ್ಲಿ ಎಂಬ ಸಂದೇಶದೊಂದಿಗೆ ಹತ್ತು ದಿನಗಳ ಪಾದಯಾತ್ರೆ ಕೈಗೊಂಡಿದ್ದಾರೆ. ಪಾದಯಾತ್ರೆ ವೇಳೆ ನೆಲಮಂಗಲದಲ್ಲಿ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ಕ್ಷೇಮವನ ಪ್ರಕೃತಿ ಚಿಕಿತ್ಸಾಲಯಕ್ಕೆ ತನ್ವೀರ್ ಭೇಟಿ ಕೊಟ್ಟಿದ್ರು.
I will I will.
They need some quick bites from you. Huh? Sunil.
ಸರ್ವರಿಗೂ ನಮಸ್ಕಾರ. ನಮ್ಮ ನಡೆ ಧರ್ಮಸ್ಥಳ ಕಡೆ ಅಂತ ನಾವು ಬೆಂಗಳೂರಿನಿಂದ ಇವತ್ತು ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ನಾವು ಪಾದಯಾತ್ರೆ ಮುಖಾಂತರ ಮೂವತ್ತು ಜನ ಸಿದ್ಧವಾಗಿ ಫಸ್ಟ್ ಡೇ ಕಂಪ್ಲೀಟ್ ಮಾಡಿದ್ದೀವಿ. ಕರ್ನಾಟಕ ಎಷ್ಟು ಸುಂದರವಾಗಿದೆ, ಕರ್ನಾಟಕದಲ್ಲಿ ಜನರು ಧರ್ಮಸ್ಥಳದ ಬಗ್ಗೆ ಏನು ಭಾವನೆ ಇಟ್ಕೊಂಡಿದ್ದಾರೆ ಅಂತ ಮುಕ್ತವಾದ ಚರ್ಚೆ ಮಾಡೋದು ಒಂದು ಅವಕಾಶ ಸಿಕ್ತು. ಧರ್ಮಸ್ಥಳದ ಕೊಡುಗೆ ಮಾನವತೆಗೋಸ್ಕರ, ಧರ್ಮಕ್ಕೋಸ್ಕರ, ಪ್ರೀತಿಗೋಸ್ಕರ, ವಿದ್ಯಾಭ್ಯಾಸಕ್ಕೋಸ್ಕರ, ಕ್ಷೇಮಕ್ಕೋಸ್ಕರ ಏನು ಕೆಲಸ ಮಾಡ್ತಾರೆ, ಅದು ನಿರಂತರವಾದ ಅವ್ರು ಮಾಡ್ತಿರೋ ಸರ್ವಿಸ್ ಜನರ ಬಾಯಿಂದ ಕೇಳೋದು ನಮಗೊಂದು ಭಾಗ್ಯ ಸಿಕ್ತು, ಅವಕಾಶ ಸಿಕ್ತು. ನಾವು ಮತ್ತು ನಮ್ಮ ತಂಡ ಸಂಪೂರ್ಣವಾಗಿ ತೃಪ್ತಿ ಪಡ್ಕೊಂಡು ನಿಮ್ಮ ಮುಂದೆ ಕೂತ್ಕೊಂಡಿದ್ದೀವಿ. ಬನ್ನಿ, ಜನರ ಭಾವನೆ ಅರ್ಥ ಮಾಡ್ಕೊಳ್ಳಿ. ಜನರು ಎಷ್ಟು ಈ ವಿಶಾಲವಾದ ಸಂಸ್ಥೆಯನ್ನು ಪ್ರೀತಿಸ್ತಾರೆ, ಎಷ್ಟು ಅವರ ಮನಸ್ಸಿನ ಅಂತರಾಳದಲ್ಲಿ ಈ ಸಂಸ್ಥೆ, ಯಾಕಂದರೆ ಇವತ್ತಿಂದ ಇಲ್ಲ, ಸರಿಸುಮಾರು ನೂರಾರು ವರ್ಷಗಳಿಂದ ಜನರ ಕಷ್ಟ ಅರ್ಥ ಮಾಡಿಕೊಂಡು ಜನರಿಗೋಸ್ಕರ ದುಡಿತಿರುವ ಸಂಸ್ಥೆ. ಮೊದಲನೇ ದಿನ ನಾವು ಮೂವತ್ತೈದು ಕಿಲೋಮೀಟ್ರ್ ಇವತ್ತು ಮುಗಿಸಿದ್ದೀವಿ. ಹದಿನೇಳನೇ ತಾರೀಕಲ್ಲಿ ನಾವು ಸೇರ್ಕೊಳ್ತೀವಿ. ನಮ್ಗೆ ತುಂಬ ಖುಷಿಯಾಗಿದೆ.
ಖಂಡಿತ, thank you so much. ಹಾಗೆ ನಿಮ್ಮ ಮತ್ತೆ ಧರ್ಮಸ್ಥಳದ ನಡುವಿನ ಒಡನಾಟ ಹೇಗಿದೆ ಈಗ?
ನೋಡಿ, ನಾನು ಧರ್ಮವನ್ನು ಪಾಲನೆ ಮಾಡೋನು, ಅದು ಧರ್ಮದ ಸ್ಥಳ.
ಯಾವಾಗಿಂದ?
ಯಾವ ಧರ್ಮ ಅಂತ ಹೇಳಿಲ್ಲ, ಧರ್ಮದ ಸ್ಥಳ.
ಒಂದು ಜಾಗದಲ್ಲಿ ಅಹಿಂಸೋ ಪರಮಧರ್ಮ ಅಂತ ಇದೆ, ಅಹಿಂಸಾ ಪರಮಧರ್ಮ ಅಂತ ಇಸ್ಲಾಂ ಹೇಳುತ್ತೆ. ಹುಲ್ ಜಾ ಹಕ್ ವ ಝಹಕಲ್ ಬಾತಿಲ್ ಇನ್ನಲ ಬಾತಿಲ ಕಾನ ಝಹುಕ. ಸತ್ಯ ಗೆಲ್ಲುತ್ತೆ, ಸುಳ್ಳು ಸೋಲುತ್ತೆ. ಸುಳ್ಳು ಹುಟ್ಟಿರೋದೇ ಸೋಲಕ್ಕೋಸ್ಕರ. ಎಲ್ಲಿ ಧರ್ಮ ಇರುತ್ತೆ ಅಲ್ಲಿ ಸತ್ಯವಿರುತ್ತೆ, ಎಲ್ಲಿ ಧರ್ಮ ಇಲ್ಲ ಅಲ್ಲಿ ಸತ್ಯ ಸುಳ್ಳಿಗೆ ಜಾಗ ಇಲ್ಲ. ಸೊ ಡೆಫಿನೆಟ್ಲಿ ನನ್ನ ನನ್ನ ನಮ್ಮ ನಂದು ಒಂದು ಧರ್ಮಸ್ಥಳದ ರಿಲೇಷನ್ಶಿಪ್ ಹೇಗಿದೆ ಅಂದರೆ, ಒಂದು ಭಕ್ತ ಮತ್ತು ದೇವರ ಮಧ್ಯೆ ಹೇಗೆ ಒಂದು ಸಂಬಂಧ ಇರುತ್ತೆ, ಒಂದು ಹೃದಯ ಮತ್ತು ಹಾರ್ಟ್ ಬೀಟ್ ಬಗ್ಗೆ ಏನು ಸಂಬಂಧ ಇರುತ್ತೆ, ಅದೇ ನಂದು ಒಂದು ಧರ್ಮಸ್ಥಳದ ಸಂಸ್ಥೆಯ ನಂದು ಅವ್ರದ್ದು ಸಂಬಂಧ, ಪ್ರೀತಿಯ ಸಂಬಂಧ, ಪ್ರೇಮದ ಸಂಬಂಧ, ಭಾರತದ ಸಂಬಂಧ, ಭಾವೈಕ್ಯತೆಯ ಸಂಬಂಧ. ಮುಂದೆ ಬರುವ ಪೀಳಿಗೆಗೆ ನಾವು ಕೊಡ್ತಾ ಇರುವ ಒಂದು ಸಂದೇಶದ ಸಂಬಂಧ, ಅದೇ ಒಂದು ಸಂಬಂಧ ನಿಮ್ಮದು ನಂದಾಗಿರಲಿ. ನೀ ನೀವು ಈ ಸ ಈ ಸಂಬಂಧ ಮುಂದೆ ಬೆಳಿಬೇಕು. ಈ ಈ ಈ ಈ ಸಾಮಾಜಿಕ ಜಾಲತಾಣದಿಂದ ಹಾಗೂ ಮೀಡಿಯಾದ ಮುಖಾಂತರ ನನ್ನ ಮಾತು ಎಲ್ಲೆಲ್ಲಿ ಹೋಗ್ತಾ ಇದೆ, ನಾನು ಅವ್ರ ಹತ್ರ ಒಂದೇ ಕೇಳ್ಕೊಳ್ಳೋದು, ಕೈ ಜೋಡಿಸಿ ವಿನಂತಿಸ್ಕೊಳ್ತಾ ಇದ್ದೀನಿ, ಯಾವುದಾದ್ರೂ ಸಂಸ್ಥೆಯನ್ನು, ಯಾವುದಾದ್ರೂ ವ್ಯಕ್ತಿಯನ್ನು, ಯಾವುದಾದ್ರೂ ಒಂದು ಉದ್ದೇಶವನ್ನು ಸರ್ವನಾಶ ಮಾಡೋದು ತುಂಬ ಈಸಿ, ಆದರೆ ಕಟ್ಟೋದು ತುಂಬ ಕಷ್ಟ. ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದನು, ಹೊಸ ನೆತರುಕ್ಕುಕ್ಕಿ ಆರಿ ಹೋಗುವ ಮುನ್ನ, ಮಾಂತ್ರಿಕದ ಮಾಟ ಮಸಳುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದು. ಕ ಬನ್ನಿ, ಈ ಭಾರತ ಕಟ್ಟಣ, ಪ್ರೀತಿ ಕಟ್ಟಣ, ಸದ್ಮಾರ್ಗದಲ್ಲಿ ಹೋಗೋಣ ಅಂತ ಹೇಳುತ್ತಾ ಸರ್ವರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈಗ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಆ, ಮಹಿಳೆಯರ ನಾಪತ್ತೆ ಎಪ್ಪತ್ನಾಲ್ಕು ಪ್ರಕರಣಗಳನ್ನ ಮತ್ತೆ ತನಿಖೆ ನಡೆಸಬೇಕು ಅಂತ ಮೃತ ಸೌಜನ್ಯ ಅವ್ರ ತಾಯಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಇವಾಗ ಒಂದ್ ಲೆಕ್ಕದಲ್ಲಿ ಅವರು ಅಷ್ಟೂ ಸಾವು ಸಾವುಗಳಿಗೆ ಧರ್ಮಾಧಿಕಾರಿಗಳೇ ಕಾರಣ ಅನ್ನೋ ರೀತಿ ಹೇಳ್ತಿದ್ದಾರೆ. ಇದಕ್ಕೆ ಏನ್ ಹೇಳ್ತೀರಾ?
ನೋಡಿ, ಒಂದು ಮಾತು ಹೇಳ್ತಾ ಇದ್ದೀನಿ, ಕರ್ನಾಟಕದ ಎಸ್ ಐ ಟಿ ತನಿಖೆ ಮಾಡೋಕ್ಕೆ ಅವ್ರು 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 ತನಿಖೆ ಮಾಡ್ತಾ ಇದ್ದಾರೆ. ಸತ್ಯ ಬರಲಿ, ಹೊರಗೆ ಬರಲಿ. ಇವತ್ತವರೆಗೂ ಒಂದು ಬುರುಡೆ ಆಚೆ ಬಂದಿಲ್ಲ, ಇವತ್ತವರೆಗೂ ಒಂದು ಇನ್ಫಾರ್ಮೇಷನ್ ಆಚೆ ಬಂದಿಲ್ಲ. ನಾನು ಹೇಳ್ಬೋದು, ಇವ್ರ ಬಗ್ಗೆ ಅಪವಾದನೆ ಮಾಡ್ಬೋದು, ನಿಮ್ಮ ಬಗ್ಗೆ ಅಪವಾದನೆ ಮಾಡ್ಬೋದು, ಆದರೆ ಆ ಅಪವಾದನೆಗೋಸ್ಕರ ಸತ್ಯ ಸತ್ಯಾಂಶ ಇರಬೇಕು. ಏನಾದರೂ ಇದ್ದರೆ ನಾವು ಡೆಫಿನೆಟ್ಲಿ ಅವ್ರ ಪರವಾಗಿ ನಿಲ್ತೀವಿ. ಏನೂ ಇಲ್ದಾಗೆ ಊಹಾ ಪೂಹಾ ಮಾತು ಕೇಳ್ಬಿಟ್ಟು ದೊಡ್ಡದಾದಂಥ ಇಂಥ ಸಂಸ್ಥೆ ಬಗ್ಗೆ ಮಾತಾಡೋದು ಸರಿಗಿಲ್ಲ ಅನಿಸುತ್ತೆ ಸರ್.
ಅಲ್ಲ ಸರ್, ಎಸ್ ಐ ಟಿ ಹೇಳಿದೆ ಸರ್ ನಿಮಗೆ ಬೋರ್ಡೆ ಈಚೆ ಬಂದಿಲ್ಲ ಅಂತ. ವರದಿ ಈಚೆ ಬಂದಿದೆಯಾ ಅಂತ.
ಎಸ್ I ಟಿಯಿಂದ ವರದಿ ಏನಾದ್ರು?
ಎಸ್ ಐ ಟಿ ಇನ್ಫಾರ್ಮೇಷನ್ ಬರುತ್ತೆ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ಆ್ಯಂಡ್ ನಮಗೆ ಸಂಪೂರ್ಣವಾದ ವಿಶ್ವಾಸವಿದೆ, ಎಸ್ ಐ ಟಿ ಬಗ್ಗೆ ವಿಶ್ವಾಸವಿದೆ. ಆ್ಯಂಡ್ ಈ ಧರ್ಮಸ್ಥಳದ ಬಗ್ಗೆ ಅದಕ್ಕಿಂತ ಅಪ ಹೆಚ್ಚಿದಾಗಿ ನಮಗೆ ವಿಶ್ವಾಸವಿದೆ ಸರ್.
ಸರ್, ಈಗ ಎಸ್ ಐ ಟಿ ತನಿಖೆ ಆಲ್ಮೋಸ್ಟ್ ಮುಗಿಯೋ ಹಂತಕ್ಕೆ ಬಂದಿದೆ. ಎಸ್ ಐ ಟಿ ತನಿಖೆಯಲ್ಲಿ ನಮ್ ತನಿಖೆಯಲ್ಲಿ ನಮ್ಗೆ ನಂಬಿಕೆ ಇಲ್ಲ, ಬೇರೆ ಆಯೋಗಕ್ಕೆ ನಾವು ವರದಿ ಕ ಅಂದರೆ ತನಿಖೆ ನಡೆಸೋದಕ್ಕೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಇದು ಮುಂಚೆ ಎಸ್ ಐ ಟಿಗೆ ಹೇಳಿದ್ದು ಅವರೇ, ಇವಾಗ ಎಸ್ ಐ ಟಿ ತನಿಖೆ ನಂಬಿಕೆ ಬರ್ತಿಲ್ಲ ಅಂದ್ರೆ?
ನೋಡಿ, ಒಂದು ಮಾತು ಹೇಳ್ತೀನಿ, ಯಾವುದಿದೆ, ಒಂದು ಎಸ್ ಐ ಟಿ ಇದೆ ಕರ್ನಾಟಕ ಸರ್ಕಾರದ ಕೈಯಲ್ಲಿ, ಅದಾದಮೇಲೆ ಸಿ ಬಿ ಐ ಇದೆ. ಸಿ ಬಿ ಐಗೆ ಕೊಡಿ ಅಂತ ಮೊಟ್ಟ ಮೊದಲಾಗಿ ಹೇಳಿದ್ದು ಯಾರು? ಕಾವಂತ್ರೆ ಹೇಳಿದ್ರಿಲ್ಲ, ಅವ್ರು ಹೇಳಿದ್ರು. ಯಾರಾದರೂ ಇಷ್ಟಾದರೂ ಅವ್ರಿಗೆ ಕಲ್ಮಶವಿದ್ದಿದ್ರೆ ಹೇಳ್ತಾ ಇದ್ರಾ? ಎಸ್ ಐ ಟಿ ತನಿಖೆ ಇನ್ಫಾರ್ಮೇಷನ್ ಹೊರಗೆ ಬರುತ್ತೆ, ನನಗೆ ಸಂಪೂರ್ಣವಾದ ವಿಶ್ವಾಸ ಇದೆ. ನೋಡಿ, ಯಾ ಆಕೆಗೆ ವಿಶ್ವಾಸ ಇಲ್ಲ, ಆಕೆಗೆ ವಿಶ್ವಾಸ ಇದೆ ಅಂತ ಸಂಸ್ಥೆ ನಡೆಯಲ್ರಿ. ಸಂಸ್ಥೆಗೆ ತಾನ್ ತನ್ನದೇ ಆದಂಥ ಒಂದು ನಿಲುವಿರುತ್ತೆ. ಸಂಸ್ಥೆ ಯಾರು ಪರವಾಗಿಲ್ಲ, ಯಾರು ಅಗೇನ್ಸ್ಟ್ ಇಲ್ಲ, ಸಂಸ್ಥೆ ಸತ್ಯ ಪರವಾಗಿರುತ್ತೆ. And S I T information ಬರಲಿ. ಎಸ್ ಐ ಟಿ ಇನ್ಫಾರ್ಮೇಷನ್ ಬರದೇ ಇರಲೇ ಈಗಲೇ ಇಷ್ಟೊಂದು ಡ್ರಾಮಾ ಮಾಡಿದ್ರೆ, ಸಿ ಒಂದೇ ಓನ್ಲಿ ಒನ್ ಇನ್ಫಾರ್ಮೇಷನ್ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಸ್ ಐ ಟಿ ಇನ್ಫಾರ್ಮೇಷನ್ ತನಿಖೆ ಬರುತ್ತೆ, ಅದಾದ ನಂತರ ನಾನು ನೀವು ಇದ್ರ ಬಗ್ಗೆ ಮಾತಾಡೋಣ.
ಸರ್, ಈಗ ಯಾತ್ರೆ ಎಷ್ಟು ದಿನ ಎಷ್ಟು ದಿನಗಳ ಕಾಲ ನಡೀತಾ ಇದೆ? ಯಾವತ್ತು ಅಲ್ಲಿಗೆ ಹೋಗಿ ಧರ್ಮಾಧಿಕಾರಿನ ಭೇಟಿ ಆಗ್ತಾರೆ?
ಈ ಯಾತ್ರೆ ಇವತ್ತು ಪ್ರಾರಂಭವಾಗಿದೆ. ಇವತ್ತು ನಾವು ಸರಿಸುಮಾರು ನಲ್ವತ್ತು ಕಿಲೋಮೀಟ್ರ್ ನಾವು ಬೆಂಗಳೂರಿಂದ ಇಲ್ಲಿವರೆಗೆ ಬಂದಿದ್ದೀವಿ. ಇಲ್ಲಿಂದ ಇನ್ನೂರ ಅರವತ್ತು ಕಿಲೋಮೀಟ್ರ್ ಬಾಕಿ ಇದೆ. ನಾವು ಹದಿನೇಳನೇ ತಾರೀಕು ಧರ್ಮಸ್ಥಳ ಸೇರ್ತಾ ಇದ್ದೀವಿ. ಹದಿನೆಂಟನೇ ತಾರೀಕು ನೋಡಿ, ಯಾವ ಕಾರ್ಯಕ್ರಮಕ್ಕೆ ನಾನು ಹೇಳಬೇಕು, ಲಕ್ಷ ದೀಪೋತ್ಸವ ಅಂತ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಧರ್ಮಸ್ಥಳದಲ್ಲೇ ನಡೆಯುತ್ತೆ. ಆ ಕಾರ್ಯಕ್ರಮಕ್ಕೆ ಅನೇಕ ಮಹಾನ್ ಭಾವರು ಬಂದಿದ್ದಾರೆ. ಆ ಮಹಾನ್ ಭಾವರದಲ್ಲಿ ನನ್ನ ನಿಮ್ಮ ಉಸಿರು, ನನ್ನ ನಿಮ್ಮ ಪ್ರೀತಿಯ ಪಾತ್ರ ಅಂತ ಕುವೆಂಪು ಅವರು ಹೋಗಿದ್ದಾರೆ ಆ ಕಾರ್ಯಕ್ರಮಕ್ಕೆ, ಡಾಕ್ಟರ್ ರಾಜ್ಕುಮಾರ್ ಅವರು ಹೋಗಿದ್ದಾರೆ. ಅಂಥ ಕಾರ್ಯಕ್ರಮಕ್ಕೆ ನನಗೂ ಕರೆದ್ರು. ನನ್ನ ತಂದೆಗೆ ಸಮಾನ ವಿಷ್ಣುವರ್ಧನ್ ಸಾಹೇಬ್ರು ಹೇಳ್ತಾಯಿದ್ರು, ಕೆಲವೊಮ್ಮೆ ಯೋಗ್ಯತೆ ಇಲ್ದ್ರೂ ಯೋಗ ಬರುತ್ತಪ್ಪ ಅಂತ. ನನಗಂತೂ ಆ ಕಾರ್ಯಕ್ರಮಕ್ಕೆ ಹೋಗೋದಂತೂ ಯೋಗ್ಯತೆ ಇಲ್ಲ, ಯೋಗ ಬಂದಿದೆ. ನಾನು ಅಲ್ಲಿ ಹೋಗಿ ನಾನು ಹೋ ನಾವು ನಾವು ಹೆಲಿಕಾಪ್ಟರ್ ತೊಗೊಂಡು ಹೋಗ್ಬೋದಾಗಿತ್ತು, ಪ್ಲೇನಲ್ಲಿ ಹೋಗ್ಬೋದಾಗಿತ್ತು, ಕಾರಲ್ಲಿ ಹೋಗ್ಬೋದಾಗಿತ್ತು. ಆದರೆ ನಾವು ಯೋಚನೆ ಮಾಡಿದ್ವಿ, ಇಲ್ಲ, ಈ ಸಂಸ್ಥೆಗೆ ಇಷ್ಟೊಂದು ದೊಡ್ಡ ಆಹ್ವಾನ ನಮ್ಗೆ ಬಂದಿದೆ. ನನ್ನ ಸ್ನೇಹಿತರ ಹತ್ರ ನಾನು ಕೇಳಿದಾಗ ಹೇಳಿದರು, ಅಣ್ಣ ಬನ್ನಿ, ಪಾದಯಾತ್ರೆ ಮುಖಾಂತರ ಹೋಗೋಣ, ಈ ಸಂಸ್ಥೆ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲರಿಗಿಂತ ಹೆಚ್ಚಾಗಿ ಇಡೀ ವಿಶ್ವದಲ್ಲಿ ವಿಶ್ವದ ಒಂದು ಇತಿಹಾಸ ಬರೆದ್ರೆ ಫಸ್ಟು ಇತಿಹಾಸ ಭಾರತದಿರಬೇಕು. ಭಾರತದಲ್ಲೂ, ಯಾಕಂದರೆ ನಾನು ಕರ್ನಾಟಕದಲ್ಲಿ ಹುಟ್ಟಿದ್ದೀನಿ, ಕರ್ನಾಟಕದ ಇತಿಹಾಸ ಬರಬೇಕು. ಈ ಕರ್ನಾಟಕದ ಪ್ರೀತಿ ನೋಡೋಕ್ಕೋಸ್ಕರ ನಾವು ಪಾದಯಾತ್ರೆ ಮುಖಾಂತರ ಎಲ್ಲ ಕರ್ನಾಟಕದ ಜನತೆಯನ್ನು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನಮಗಂತೂ ಅಲ್ಲಿ ಹದಿನೆಂಟನೇ ತಾರೀಕು ನನಗೇನು ಮಾತಾಡ್ತೀನಿ ಅಂತ ಗೊತ್ತಿಲ್ಲ, ಶ್ರೀಗಳ ಆಶೀರ್ವಾದ ತಗೊಳ್ತೀನಿ.
ಹದಿನೆಂಟನೇ ತಾರೀ ಹದಿನೇಳನೇ ತಾರೀಕು ಅವ್ರನ್ನ ನಾನು ಭೇಟಿ ಮಾಡ್ತಾಯಿದ್ದೀನಿ. ಹದಿನೆಂಟನೇ ತಾರೀಕು ಲಕ್ಷ ದೀಪೋತ್ಸವದ ಸರ್ವಧರ್ಮದ ಒಂದು ಕಾರ್ಯಕ್ರಮ ನಡೀತದೆ. ಅದರಲ್ಲಿ ನನಗೆ ನಮ್ಮ ತಾಯಿ ತಂದೆ ನಮ್ಮ ಗುರುಗಳು ಏನು ಹೇಳ್ಕೊಟ್ಟಿದ್ದಾರೆ ಅಲ್ಲಿ ಹೇಳಕ್ಕೆ ನಾನು ಪ್ರಯತ್ನ ಪಡ್ತೇನೆ.
ಧರ್ಮದ ಮೇಲೆ ರಾಜಕೀಯ ನಡೆ ಅಂತ ಇದರಲ್ಲಿ ನೀವೇನು ಹೇಳ್ತೀರಿ ಸರ್ ನಿಮ್ಮ ಕಡೆಯಿಂದ?
ಅಂದರೆ ಆ ಥರ ಒಂದು ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನಿದೆ ಅಂತ ಆ ಥರ ಹೇಳೋರಿಗೆ?
ಬಳಸ್ಕೊಂಡು
<laughs> ಎಲ್ಲಿ ಧರ್ಮವಿರುತ್ತೆ ಅಲ್ಲಿ ರಾಜಕಾರಣ ನಡೆಯಲ್ಲ, ಎಲ್ಲಿ ರಾಜಕಾರಣವಿರುತ್ತೆ ಅಲ್ಲಿ ಧರ್ಮದ ಅವಶ್ಯಕತೆ ಇಲ್ಲ. ರಾಜಕಾರಣ ಬೇರೆ, ಧರ್ಮ ಬೇರೆ. ಧರ್ಮ ಏನು ಹೇಳ್ಕೊಡುತ್ತೆ ನಿಮಗೆ? ನ್ಯಾಯ, ನೀತಿ. ರಾಜಕಾರಣನೂ ಅದೇ ಹೇಳ್ಕೊಡುತ್ತೆ. ಬಟ್ ಧರ್ಮದ ಒಂದು ಮೆಟ್ಲಿಂದ ರಾಜಕಾರಣ ಮಾಡೋದು ಸೂಕ್ತವಿಲ್ಲ ಅಂತ ನನ್ನ ನನ್ನ ಮನಸ್ಸು ಹೇಳುತ್ತೆ. ಯಾರಾದರೂ ಮಾಡ್ತಾ ಇದ್ದರೆ ಅವ್ರಿಗೆ ಅದು ಸಂಬಂಧಪಟ್ಟಿರೋದು.
ಇಷ್ಟು ದೊಡ್ಡ ಪಿತೂರಿ ಮಾಡಿರೋದಿಲ್ಲ ಸರ್ ಒಂದು ಧರ್ಮಕ್ಷೇತ್ರದ ಬಗ್ಗೆ, ಅವ್ರಿಗೇನು ಹೇಳ್ತೀರಾ ಸರ್ ನಿಮ್ಮ ಕಡೆಯಿಂದ ಹೇಳೋದಾದ್ರೆ?
ನೋಡಿ, ಧರ್ಮ ನಂಬಿ ನಂಬದೇರಿ ಅದು ನಿಮ್ಗೆ ಬಿಟ್ಟಿರೋದು. ಅದ್ರ ಕರ್ಮ ನೀವು ನಂಬಿದ್ರೂ ನಿಮ್ಮ ಕಡೆ ನಿಮ್ಮ ಕಡೆ ಬರುತ್ತೆ, ನೀವು ನಂಬಿಲ್ಲ ಅಂದ್ರೂ ಕರ್ಮ ನಿಮ್ಗೆ ಬರುತ್ತೆ. ಕರ್ಮ ಯಾರ್ಯಾರು ಏನು ಮಾಡಿದಾರೋ ಅವ್ರಿಗತ್ತು ತಟ್ಟುತ್ತೆ, ಮುಟ್ಟುತ್ತೆ. ನನಗೆ ಸಂಪೂರ್ಣವಾದ ವಿಶ್ವಾಸ ಇದೆ. Thank you very much. ಸರ್ವಿಗೂ ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವತು. ನಮಸ್ಕಾರ.
Thank you thank.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: railway station road, near Lakshmi temple, Bagalkot.